ಪ್ರೀತಿಯ ವೀಕ್ಷಕ ದೊರೆಗಳಿಗೆ ಮತ್ತೊಮ್ಮೆ ಶ್ರೀ ಗುರುಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹೇಳ್ತಿದ್ದೀನಿ. ಈಗ ನಾವು ಹೋಗ್ತಿದ್ದೀವಿ ಮೆಟಲ್ಸ್ ಅಂಡ್ ನಾನ್ ಮೆಟಲ್ಸ್, ಅಂದ್ರೆ ಲೋಹಗಳು ಮತ್ತೆ ಅಲೋಹಗಳು ಪಾಠನ ಮುಂದಿನ key point for exam. See, ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ಬಂದಿದ್ರೆ ದಯಮಾಡಿ ಫಾಲೋ ಮಾಡ್ಕೊಳ್ರಿ ಮತ್ತೆ ಅಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ರಿ ಅಂತ ಹೇಳ್ತೀವಿ. ಯಾಕಂತಂದ್ರೆ ನಾವು ಮುಂದೆ ಹಾಕುವ ಎಲ್ಲ ವಿಡಿಯೋಗಳು ನೀವು ನೋಟಿಫಿಕೇಶನ್ ಮುಖಾಂತರ ಬರ್ತಾ ಅಂತ ಹೇಳ್ತಿದ್ದೀನಿ. ಈಗ ಮುಂದೆ ಹೋಗ್ತಿದ್ದೀನಿ. ನಾವು ಹಳೆ ಕ್ಲಾಸಲ್ಲಿ, in the old class we analysis physical characters of metal, malleability, ductility, sonorous, many more. ಅಂದ್ರೆ ತನ್ಯತೆ, ಕುಟ್ಯತೆ, ಬೇರೆ ಅನೇಕ ಎಲ್ಲ ನೋಡಿದ್ವಿ. ಇವತ್ತು ಮುಂದಕ್ಕೆ ಹೋಗ್ತಿದೀವಿ. ಅದ್ರ ಜೊತೆಗೆ ಮತ್ತೆ formation of N A C L ನೋಡಿದ್ವಿ, ಅಂದ್ರೆ ಸೋಡಿಯಂ ಕ್ಲೋರೈಡ್ ಹೆಂಗ ಅಯಾನಿಕ ಸಂಯುಕ್ತ ಉಂಟಾಗುತ್ತೆ ಅಂತ ನೋಡಿದ್ವಿ. ಈಗ ಮುಂದಕ್ಕೆ ಹೋಗ್ತೀನಿ ನಾನು M G C L two, magnesium chloride. ಮಾಡಿ students, see here magnesium chloride. Magnesium ಅಂತಕ್ಕಂಥದ್ದು ಲೋಹ, ಮೀನ್ಸ್ ಮೆಟಲ್. ಕ್ಲೋರಿನ್ ಅಂತಕ್ಕಂಥದ್ದು ನಾನ್ ಮೆಟಲ್. ನಾವು ಹಳೆ ಕ್ಲಾಸಲ್ಲಿ ಹೇಳಿದ್ವಿ, when metal give to electron or all metals are donate the electron and all non-metals are accept the electrons. ಇಲ್ಲಿ ಮೆಟಲ್ ಅಂತಕ್ಕಂಥ magnesium, chlorine non metal. It is metal and it is non metal. See, magnesium is donate the electron and chlorine is accept the electron. See here magnesium. See, magnesium is atomic uh, number is twelve. See, as usual we write the electronic configuration K shell, L shell, M shell, N shell, S orbital, P orbital, D orbital, F orbital. See, one s two, two s two, two p six, three s two. That means see here K shell is full, L shell is also full, but M shell is in the S orbital there is a two electrons. We go to that chlorine, atomic number is seventeen. See, one s two, two s two, two p six, three s two, three p five. That means see, K shell is full, L shell is full and M shell is see three p five. See, K shell, L shell, M shell. M shell ಅಲ್ಲಿ S ಮತ್ತೆ P orbital ನೀವು ಅಬ್ಸರ್ವ್ ಮಾಡ್ರಿ. P orbital ಒಂದು ಎಲೆಕ್ಟ್ರಾನ್ ಇಂಬ್ಯಾಲೆನ್ಸ್ ಇದೆ, ಹಾಗಾಗಿ ಮೆಗ್ನೀಷಿಯಂ ಎರಡು ಡೊನೇಟ್ ಮಾಡುತ್ತೆ, ಆದ್ರೆ ಒಂದು ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ಇಸ್ಕೊಂತತೆ. ಇಲ್ಲಿ ಅಬ್ಸರ್ವ್ ಮಾಡುವುದು ನಾವು ಕ್ಲೋರಿನ್ ಟ್ವೈಸ್ ಮಾಡಿ, ಅಂದ್ರೆ ಎರಡು ಕ್ಲೋರಿನ್ ಈಚ್ ಒನ್ ಎಲೆಕ್ಟ್ರಾನ್ ಅಕ್ಸೆಪ್ಟ್ ಮಾಡ್ಕತ್ತೆ. ಇಲ್ಲಿ ಅಬ್ಸರ್ವ್ ಮಾಡ್ರಿ, ಕೆ ಶೆಲ್ ಎರಡಿದೆ, ಎಂ ಶೆಲ್ ಎಂಟಿದೆ ಅಂಡ್ ಎನ್ ಶೆಲ್, ಸರಿ ಕೆ ಎಲ್ ಕೆ ಶೆಲ್ ಎರಡಿದೆ, ಎಲ್ ಶೆಲ್ ಎಂಟಿದೆ, ಎಂ ಶೆಲ್ ಎರಡಿದೆ. ಆ ಎರಡು ಎಲೆಕ್ಟ್ರಾನ್ ಗಳನ್ನ ಮೆಗ್ನೀಷಿಯಂ ಡೊನೇಟ್ ಮಾಡುತ್ತೆ. ಇಲ್ಲಿ ನೋಡ್ರಿ, ಕ್ಲೋರಿನ್ ಅಕ್ಸೆಪ್ಟ್ ಮಾಡುತ್ತೆ, ಅಂದ್ರೆ ಒಂದು ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. Two comma eight comma eight ಅಂದ್ರೆ ಇದು ಎಲೆಕ್ಟ್ರಾನ್ ಫುಲ್ ಆಗಿದೆ. That means K shell full ಆಗಿದೆ, ಎಲ್ ಶೆಲ್ ಫುಲ್ ಆಗಿದೆ, ಎಂ ಶೆಲ್ ಎಸ್ ಮತ್ತೆ ಪಿ ಆರ್ಬಿಟಲ್ ಫುಲ್ ಆಗಿದೆ. ನಮಗೆ ಎಸ್ ಪಿ ಆರ್ಬಿಟಲ್ ಫುಲ್ ಆಗಿದೆ, ಬಹುತೇಕ ಕನ್ಫರ್ಮ್ ಅಂತ ತಗೊಳ್ತೀವಿ. See here magnesium, see chlorine ಒಂದು ಎಲೆಕ್ಟ್ರಾನ್ ಡೊನೇಟ್ ಮಾಡುತ್ತೆ, ಇಲ್ಲ ಕ್ಲೋರಿನ್ ಎಲೆಕ್ಟ್ರಾನ್ ಡೊನೇಟ್ ಮಾಡುತ್ತೆ. ಮೆಗ್ನೀಷಿಯಂ ಟೂ ಪ್ಲಸ್ ಕ್ಲೋರಿನ್, ಇದು ಹೊರಗಡೆ ಔಟರ್ ಟೂ ಅಂತ ಬರ್ತೀವಿ. That means ಇದು ಅಯಾನಿಕ್ ಕಾಂಪೌಂಡ್ ಆಗುತ್ತೆ. What is ionic compounds we know. If share the electrons, it become an ionic compound. See, compound it means two or more elements, it become an simple molecule structure, that is called ionic compound. ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಮೂಲದ ಮೂಲ ಧಾತುಗಳು ಒಂದು ಸಮ ಪ್ರಮಾಣದಲ್ಲಿ ಅಥವಾ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಸೇರ್ಕೊಂಡ್ರೆ ಅದನ್ನ ನಾವು ಸಂಯುಕ್ತ ಅಂತ ಕರಿತೀವಿ. ಇದು ಅಯಾನಿಕ ಸಂಯುಕ್ತ magnesium chloride M G C L two ಮತ್ತೆ ಎನ್ ಎ ಸಿ ಎಲ್ ಅಂತಿದೆ ಸೋಡಿಯಂ ಕ್ಲೋರೈಡ್, ಅದು ಕೂಡ ಅಯಾನಿಕ ಸಂಯುಕ್ತವೇ. ಅರ್ಥ ಮಾಡ್ಕೋಬೇಕು. ಇವೆರಡರಲ್ಲಿ ಒಂದು ಬಹುತೇಕ ಎಕ್ಸಾಮ್ ಅಲ್ಲಿ ಕೇಳ್ತಕ್ಕಂಥ ಚಾನ್ಸಸ್ ಇದೆ. ನೀವೇನ್ ಹೆಚ್ಚುವರಿ ಏನೂ ಬರೆಯಬೇಕಾಗಿಲ್ಲ. ಫಸ್ಟ್ ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಬರೀರಿ, ಆಮೇಲೆ ಸ್ವಲ್ಪ ಅನಾಲಿಸಿಸ್ ಈಸಿ ಇದೆ ಇದನ್ನ ಬರೆದು ಕೆಳಗಡೆ ಏನೇನ್ ಫಾರ್ಮೇಶನ್ ಆಯ್ತಂತ ಸ್ವಲ್ಪ ಲೈನ್ಸ್ ಬರೆದ್ರೆ ತುಂಬಾ ಅನುಕೂಲ. ಮತ್ತೆ ಈಸಿಯಾಗಿ ಎರಡರಿಂದ ಮೂರು ಮಾರ್ಕ್ಸ್ ಕೇಳ್ತಕ್ಕಂಥ ಕ್ವಶನ್. ನಾನು ಮುಂದಕ್ಕೆ ಹೋಗ್ತೀನಿ. ಅಯಾನಿಕ ಸಂಯುಕ್ತ. See, we go to ionic compounds. See, ionic compounds, metals and non-metals share the electrons. Metal share the electrons and non-metal accept electrons that become ionic compounds. ಅಂದ್ರೆ ಲೋಹಗಳು ಎಲೆಕ್ಟ್ರಾನ್ಗಳನ್ನು ಕೊಡುವ ಮೂಲಕ, ಅಲೋಹಗಳು ಎಲೆಕ್ಟ್ರಾನ್ಗಳನ್ನು ಸ್ವೀಕರಿಸುವ ಮೂಲಕ ಬಂಧ ಏರ್ಪಟ್ಟರೆ ಅಂತಹ ಸೊ ಬಂಧಗಳ ಮೂಲಕ ಉಂಟಾಗುವ ಸಂಯುಕ್ತಗಳನ್ನು ನಾವು ಅಯಾನಿಕ ಸಂಯುಕ್ತಗಳಂತ ಕರಿತೀವಿ. ಪ್ರಾಪರ್ಟೀಸ್ ನೋಡೋದಾದ್ರೆ ಫಿಸಿಕಲ್ ನೇಚರ್, ನೋ ಡೌಟ್ ಬಹುತೇಕವಾಗಿ ಎಲ್ಲ ಅಯಾನಿಕ್ ಕಾಂಪೌಂಡ್ಸ್ ಸಾಲಿಡ್ ಸ್ಟೇಟ್ ಅಲ್ಲೇ ಇರ್ತವೆ. ಬಹುತೇಕವಾಗಿ ಎಲ್ಲವೂ ಸಾಲಿಡ್ ಸ್ಟೇಟ್ ಆಗಿರ್ತವೆ. Most of ionic compounds they are in solid state. And melting point and boiling point. See, melting point, that means melting point ಕನ್ನಡದೊಳಗಡೆ ಕರಗುವ ಬಿಂದು. That means melting point, if it's any object, it is in the solid state, it become an liquid state. ಅಂದ್ರೆ ಒಂದು ಟೆಂಪರೇಚರ್ ಅಲ್ಲಿ ಯಾವುದಾದ್ರೂ ಒಂದು ವಸ್ತು ಘನ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬರ್ತದೆ. ಆ ಸ್ಥಿತಿಯನ್ನೇ ನಾವು ಮೆಲ್ಟಿಂಗ್ ಪಾಯಿಂಟ್ ಅಂತ ಕರಿತೀವಿ. ಕನ್ನಡದೊಳಗಡೆ ಕರಗುವ ಬಿಂದು ಅಂತ ಕರಿತೀವಿ. ಬೌಲಿಂಗ್ ಪಾಯಿಂಟ್, ಯಾವ್ದಾದ್ರು ಒಂದು ವಸ್ತು ದ್ರವ ಸ್ಥಿತಿಯಿಂದ ಆವಿ ಸ್ಥಿತಿಗೆ ಹೋಗ್ಬೇಕು ಒಂದು ಟೆಂಪರೇಚರ್ ಅಲ್ಲಿ, ಅದನ್ನ ನಾವು ಆವಿ ಕುರಿ ಸಾರಿ ಕುದಿಯುವ ಬಿಂದು ಅಂತ ಕರಿತೀವಿ. ಮೆಲ್ಟ್ ಬೌಲಿಂಗ್ ಪಾಯಿಂಟ್ ಅಂತ ಕರಿತೀವಿ. Boiling point, that means if it is an any object, it is in liquid state, it become an evapor or it become an gaseous state. The temperature is called boiling point. Melting point and boiling point of uh, ionic compounds, no doubt they are high melting point and high boiling point. And solubility, no doubt these are all ionic compounds soluble in water, insoluble in kerosene, petrol, like etcetera. ಅಂದ್ರೆ ಇವು ಸೀಮೆ ಎಣ್ಣೆಯಲ್ಲಿ ಮತ್ತೆ ಪೆಟ್ರೋಲ್ ಅಲ್ಲಿ ಕರಗುವುದಿಲ್ಲಂತೆ, ಆದ್ರೆ ಇವು ನೀರಿನಲ್ಲಿ ಕರಗ್ತವಂತೆ. ಯಾವಂದ್ರೆ ionic compounds. No doubt N A C L, M G C L ಇವೆಲ್ಲ ಅಯಾನಿಕ್ ಕಾಂಪೌಂಡ್ಸ್ ಆಗಿರ್ತವೆ. Then conduct of electricity, conduct of electricity. ನೋಡು, all ionic compounds are conduct the electricity. All ionic compounds are conduct the electricity. ಅಂದ್ರೆ ಆಯನಿಕ ಸಂಯುಕ್ತಗಳು ಬಹುತೇಕವಾಗಿ ಕಂಡಕ್ಟ್ ಮಾಡ್ತಾವಂತ ಎಲೆಕ್ಟ್ರಿಸಿಟಿ ಅಂದ್ರೆ ವಿದ್ಯುತ್ ಶಕ್ತಿಯನ್ನ ಒಂದು ಬದಿಯಿಂದ ಮತ್ತೊಂದು ಬದಿಗೆ ಹರಿಬಿಡ್ತವೆ. ಅದರರ್ಥ ಎಲ್ಲ ಅಯಾನಿಕ್ ಕಾಂಪೌಂಡ್ಸ್ ಬಹುತೇಕವಾಗಿ ಕಂಡಕ್ಟರ್ ಆಗಿರ್ತವೆ. ಕಂಡಕ್ಟರ್ ಮೀನ್ಸ್ ವಾಹಕಗಳೇ ಆಗಿರ್ತವೆ. ನಾನು ಮುಂದಕ್ಕೆ ಹೋಗ್ತಿದ್ದೀನಿ ಮುಂದಕ್ಕೆ ಹೋಗ್ತಿದ್ದೀನಿ. So we go to the next part and uh, metallurgy. Metallurgy means extraction of metal from their ore. ಅಂದ್ರೆ ಲೋಹವನ್ನು ಅದರ ಅದಿರಿನ ಮೂಲಕ ಉತ್ಪತ್ತಿ ಮಾಡಿ ಮತ್ತು ಅದರ ಉಪಯೋಗಗಳನ್ನು ಕಂಡುಹಿಡಿಯುವ ಮತ್ತು ಅಧ್ಯಯನ ಮಾಡುವ ಒಂದು ಘಟಕಕ್ಕೆ ನಾವು ಲೋಹಶಾಸ್ತ್ರ ಅಂತ ಕರಿತೀವಿ. Study of metals and extraction of metal from their ore, it is called metallurgy ಅಂತ ಕರಿತೀವಿ. ಲೋಹಶಾಸ್ತ್ರ ರಿಯಾಕ್ಟಿವ್ ಸೀರೀಸ್ ನಲ್ಲಿ ಬಹುತೇಕವಾಗಿ ಅಪ್ಪರ್ ಇರ್ತಕ್ಕಂಥವು, ಲೋವರ್ ಇರ್ತಕ್ಕಂಥವು, ಮಿಡಿಲ್ ಇರ್ತಕ್ಕಂಥವನ್ನ ಕೆಲವೊಂದು ಎಲೆಕ್ಟ್ರೋ ರಿಫೈನಿಂಗ್ ಮಾಡಿ ತಗೊಳ್ತೀವಿ, ಇನ್ ಕೆಲವೊಂದು ಆಕ್ಸಿಡೇಷನ್ ಮಾಡ್ತೀವಿ, ಇನ್ ಕೆಲವು ರೋಸ್ಟಿಂಗ್ ಮಾಡ್ತೀವಿ. ಅಂದ್ರೆ ಕಾಯಿಸುವ ಮೂಲಕ ಕೆಲವೊಂದು ಲೈಕ್ ನಾವು ಅದಿರನ್ನು ಉತ್ಪತ್ತಿ ಮಾಡ್ಕೊತೀವಿ, ಅದಿರ ಮೂಲಕ ಲೋಹವನ್ನು ಉತ್ಪತ್ತಿ ಮಾಡ್ಕೊಂತೀವಿ. ಇನ್ ಕೆಲವೊಂದು ಉರಿಯುವ ಮೂಲಕ, ಇನ್ ಕೆಲವೊಂದು ಎಲೆಕ್ಟ್ರೋ ರಿಫೈನ್ ಮೂಲಕ ನಾವು ಲೋಹವನ್ನು ಉತ್ಪತ್ತಿ ಮಾಡ್ತಿದೀವಿ. ಆದ್ರೆ ಬಹಳ important prevention of corrosion. Prevention of corrosion ಯಾವ ರೀತಿ ಮಾಡ್ತೀವಿ ಅಂದ್ರೆ ನೋಡ್ಕೊಳ್ರಿ, painting, greasing, making alloy and galvanisation ಮೂಲಕ ನಾವು ಪ್ರಿವೆನ್ಷನ್ ಆಫ್ ಕೊರೋಸಿನ್ ಅಂತ ನೋಡ್ತಾ ಹೋಗ್ತೀವಿ. ನೀವು ಫಸ್ಟ್ ಚಾಪ್ಟರ್ ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಕೊರೋಸಿನ್ ಬಗ್ಗೆ ಪಾಠ ಮಾಡಿದ್ವಿ, ಕೊರೋಸಿನ್, ರ್ಯಾನ್ಸಿಡಿಟಿ ಬಗ್ಗೆ ನೋಡಿದ್ವಿ, ಕಮಟುವಿಕೆ, ತುಕ್ಕು ಹಿಡಿಯುವಿಕೆ ಅಂತ ಹೇಳಿದ್ವಿ, ನಶಿಸುವಿಕೆ ಅಂತ ಹೇಳಿದ್ವಿ. ಅದನ್ನ ಹೆಂಗ್ ಪ್ರಿವೆನ್ಷನ್ ಮಾಡ್ತೀವಪ್ಪ ಅಂದ್ರೆ ನಶಿಸುವಿಕೆ ಅಥವಾ ತುಕ್ಕು ಹಿಡಿಯುವಿಕೆ, ತುಕ್ಕು ಹಿಡಿಯುವಿಕೆ ಅಥವಾ ನಶಿಸುವಿಕೆ, ಕೊರೋಸಿನ್ ಹೆಂಗ್ ಪ್ರಿವೆಂಟ್ ಮಾಡ್ತೀವಿ ಅಂದ್ರೆ ಪೇಂಟಿಂಗ್ ಮಾಡೋದ್ರ ಮುಖಾಂತರ. ಅಂದ್ರೆ ಕಬ್ಬಣ ತುಕ್ಕು ಹಿಡಿಬಾರ್ದು, ನಾವೇನ್ ಮಾಡ್ಬೇಕು, ಅದಕ್ಕೆ ಪೇಂಟ್ ಹಾಕ್ಬೇಕು ಅಥವಾ ಗ್ರೀಸ್ ಹಚ್ಬೇಕು. ನೀವು ಅಬ್ಸರ್ವ್ ಮಾಡಿರಿ, ಬಹುತೇಕ ಈ ಇಂಜಿನ್ಗಳಲ್ಲಿ, ಬಸ್ ಇಂಜಿನ್ ಇರ್ಬೋದು, ಕಾರ್ ಇಂಜಿನ್, ಅವುಗಳಲ್ಲಿ ಬಹುತೇಕ ಐರನ್ನೇ ಬಳಸಿರ್ತಾರೆ. ಆದ್ರೆ ಅದು ರಸ್ಟ್ ಹಿಡಿಬಾರ್ದು ಅಂತ ಏನ್ ಮಾಡ್ತಾರೆ, ಗ್ರೀಸ್ ಅಪ್ಲೈ ಮಾಡ್ತಾರೆ. ಇಲ್ಲಾಂದ್ರೆ ಮೇಕಿಂಗ್ ಆಲೈಸ್. ಆಲೈಸ್ ಅಂದ್ರೆ ಐಸ್ ಕ್ರೀಮ್ ತಿಂತೀವಲ್ಲ ಸರ್, ಅದಲ್ಲ. ಆಲೈಸ್ ಅಂತಂದ್ರೆ ಬಹುತೇಕವಾಗಿ ಮಿಕ್ಸ್ ಮೆಟಲ್ ಅಂತ ಕರಿತೀವಿ. ಅಂದ್ರೆ ಅಲೋಹ, ಅಲೋಹ, ಲೋಹ ಮತ್ತು ಅಲೋಹ ಸೇರಿಸಿ, ಆ ಸರಿ ಕ್ಷಮಿಸ್ರಿ, ಲೋಹ ಮತ್ತೆ ಅಲೋಹ ಅಲ್ಲ, ಮಾಡೋದ್ರ ಮುಖಾಂತರ ನಾವು ಪ್ರಿವೆನ್ಷನ್ ಆಫ್ ಕೊರೋಸಿನ್ ಮಾಡ್ತೀವಿ. ಅಂದ್ರೆ ನಶಿಸುವಿಕೆಯನ್ನ ನಾವು ಮಿಶ್ರಲೋಹ ಮಾಡುವ ಮೂಲಕ ತಡೆಗಟ್ತೀವಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ಕಂಚು ಮಿಶ್ರಲೋಹ. ನೆಕ್ಸ್ಟ್ ಸ್ಲೈಡ್ ಇದ್ರ ಬಗ್ಗೆ ಮಾತಾಡ್ತೀನಿ. ಅಲೈಸ್ ಮಾಡೋದ್ರ ಮುಖಾಂತರ ಅಂದ್ರೆ ಮಿಶ್ರಲೋಹ ಮಾಡುವ ಮೂಲಕ ನಾವು ಕೊರೋಸಿನ್ ಅನ್ನ ತಡೆಗಟ್ಟಬಹುದು. ಗ್ಯಾಲ್ವನೈಸೇಷನ್ ಅಂತ ಕರಿತೀವಿ. ನೀವು ಅಬ್ಸರ್ವ್ ಮಾಡಿದ್ರೆ ಏಟ್ ಚಾಪ್ ಏಟ್ ಅಲ್ಲಿ ಒಂದು ಚಾಪ್ಟರ್ ಇತ್ತು. ಆ ಚಾಪ್ಟರ್ ಅಲ್ಲಿ ನೀವು ನೋಡಿರ್ಬೋದು, ಎಲೆಕ್ಟ್ರೋಪ್ಲೇಟಿಂಗ್ ಅಂತ ಕರಿತೀವಿ. ಅಂದ್ರೆ ಐರನ್ ಮೇಲೆ ಲೈಕ್ ನಿಕ್ಕಲ್ ಇರ್ಬೋದು, ಕ್ರೋಮಿಯಂ ಇರ್ಬೋದು, ಪೇಂಟಿಂಗ್ ಮೀನ್ಸ್ ಗ್ಯಾಲ್ವನೈಸೇಷನ್ ಮಾಡಿ ಕೂಡಿಸ್ತೀವಿ. ಗ್ಯಾಲ್ವನೈಸೇಷನ್ ಅಂದ್ರೆ ಆ ಎಲೆಕ್ಟ್ರಿಕ್ ಎಲೆಕ್ಟ್ರಿಸಿಟಿ ಬಳಸ್ಕೊಂಡು ಒಂದು ನಿಕ್ಕಲ್ ಅಥವಾ ಕ್ರೋಮಿಯಂ ಅನ್ನ ಲಿಕ್ವಿಡ್ ಸ್ಟೇಟಿಗೆ ತಂದು ಐರನ್ ಅನ್ನ ಡಿಪ್ ಮಾಡಿ ಅದ್ರ ಮೇಲೆ ಪೇಂಟಿಂಗ್ ಮಾಡ್ತಕ್ಕಂಥದ್ದನ್ನು ನಾವು ಗ್ಯಾಲ್ವನೈಸೇಷನ್ ಅಂತ ಕರಿತೀವಿ. ಬಹುತೇಕವಾಗಿ ನಶಿಸುವಿಕೆಯನ್ನ ಅಂದ್ರೆ ತುಕ್ಕು ಹಿಡಿಯುವುದನ್ನ ಪೇಂಟಿಂಗ್ ಮಾಡೋದ್ರ ಮುಖಾಂತರ ಮತ್ತೆ ಗ್ರೀಸಿಂಗ್ ಮಾಡೋದ್ರ ಮುಖಾಂತರ, ಗ್ರೀಸ್ ಹಚ್ಚುವ ಮೂಲಕ, ಪೇಂಟ್ ಹಚ್ಚುವ ಮೂಲಕ, ಮಿಶ್ರಲೋಹ ಮಾಡುವ ಮೂಲಕ ಮತ್ತೆ ಗ್ಯಾಲ್ವನೀಕರಣ ಮೂಲಕ ನಾವು ತುಕ್ಕು ಹಿಡಿಯುವುದನ್ನು ಅಥವಾ ನಶಿಸುವುದನ್ನು ತಡೆಗಟ್ತೀವಿ. ಈಗ ಮುಂದಕ್ಕೆ ಹೋಗ್ತೀನಿ. ಅಲೈಸ್ ಮತ್ತೆ ಸಿ ಬಹುತೇಕವಾಗಿ K S P C P S I ಮತ್ತೆ ಎಸ್ ಡಿ ಎಫ್ ಡಿ ಪೇಪರ್ಗಳಲ್ಲಿ ಕೇಳಿರ್ತಕ್ಕಂಥದ್ದು ಮತ್ತೆ ಟೆಂತ್ ಎಕ್ಸಾಮ್ ಪೇಪರಲ್ಲಿ ಬಹುತೇಕವಾಗಿ ಕೇಳಿರ್ತಕ್ಕಂಥದ್ದು ಅಲೈಸ್ ಅಂದ್ರೆ ಮಿಶ್ರಲೋಹಗಳಂತ ಕರಿತೀವಿ. ಮಿಶ್ರಲೋಹಗಳಂದ್ರೆ ಎರಡು ಧಾತುಗಳು, ಕ್ಷಮಿಸ್ರಿ, ಎರಡು ಲೋಹಗಳನ್ನು ಇಲ್ಲಿ ಕಾಣ್ತಿರುವುದು ಅಲೈ. ಬಹುತೇಕವಾಗಿ K S P C P S I S D F D A ಮತ್ತು ಎಸ್ ಎಲ್ ಸಿ ಎಕ್ಸಾಮ್ ನಲ್ಲಿ ಬಹುತೇಕವಾಗಿ ಒಂದು ಅಥವಾ ಎರಡು ಮಾರ್ಕ್ಸ್ ಪದೇ ಪದೇ ಕೇಳಿರ್ತಕ್ಕಂಥ ವಿಷಯ ಅಂದ್ರೆ ಅಲೈ ಅಂದ್ರೆ ಮಿಶ್ರಲೋಹ ಅಂತ ಕರಿತೀವಿ. ಮಿಶ್ರಲೋಹ ಬಹುತೇಕವಾಗಿ ಮಿಶ್ರಲೋಹಗಳ ಮೇಲೆ ಅನೇಕ ಸರ್ಕಾರಿ ನೌಕರಿ ಪೇಪರ್ಗಳಿರ್ಬೋದು ಮತ್ತೆ ಎಸ್ ಎಲ್ ಸಿ ಪೇಪರ್ ಅಲ್ಲಿ ಒಂದು ಅಥವಾ ಎರಡು ಮಾರ್ಕ್ಸ್ ಕೇಳಿದಾನೆ. ಇಲ್ಲಿ ಅಬ್ಸರ್ವ್ ಮಾಡಿರೋದು ಬ್ರಾಸ್, ಹಿತ್ತಾಳೆ. ನಮ್ಮವರು ಬಹುತೇಕವಾಗಿ ಹಿತ್ತಾಳನ್ನ ಮೆಟಲ್ ಅನ್ಕೊಂಡ್ಬಿಟ್ರೆ. ಇದು ಮೆಟಲ್ ಅಲ್ಲ, ಎರಡು ಮೆಟಲ್ಗಳು ಸೇರ್ಕೊಂಡಿವೆ. ಯಾವ್ಯಾವ ಅಂದ್ರೆ ಕಾಪರ್ ಮತ್ತೆ ಜಿಂಕ್, ತಾಮ್ರ ಮತ್ತು ಸತು. ಸರ್ ಕನ್ನಡ ಇಂಗ್ಲೀಷ್ ಯಾಕೆ ಬರ್ತಾರೆ ಅಂದ್ರೆ ಬಹುತೇಕವಾಗಿ ಈಗ ಬರ್ತಿರ್ತಕ್ಕಂತಹ K S C P C ಪೇಪರ್ಗಳಲ್ಲಿ ಕನ್ನಡದಲ್ಲಿ ಕೇಳ್ತಿದ್ದೇನೆ, ಇಂಗ್ಲೀಷಲ್ಲಿ ಕೇಳ್ತಿದ್ದೇನೆ, ಹಾಗಾಗಿ ಎರಡೂ ಬರ್ದಿದ್ದೀನಿ. ಸೊ ಬ್ರಾಸ್ ಹಿತ್ತಾಳೆ ಅರ್ಥ ಮಾಡ್ಕೋಬೇಕು. ಬ್ರಾಸ್ ಹಿತ್ತಾಳೆ ಇದು ಕಾಪರ್ ಪ್ಲಸ್ ಜಿಂಕ್, ತಾಮ್ರ ಮತ್ತು ಸತು ಸೇರ್ಕೊಂಡು ನಮಗೆ ಹಿತ್ತಾಳೆ ಸಿಗ್ತದೆ. ಬ್ರಾನ್ಸ್ ಕಂಚು, ನೀವು ಬಹುತೇಕವಾಗಿ ಅಬ್ಸರ್ವ್ ಮಾಡಿದ್ರೆ ಒಲಿಂಪಿಕ್ಗಳಲ್ಲಿ ಅಥವಾ ಬಹು ಬಹುತೇಕವಾಗಿ ಬೇರೆ ಬೇರೆ ಸ್ಪೋರ್ಟ್ಸ್ ಅಲ್ಲಿ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಈ ತರ ಕೊಡ್ಬೇಕಾದ್ರೆ ಲಾಸ್ಟ್ ಬ್ರಾನ್ಸ್ ಕೊಡ್ತಾರೆ. ಫಸ್ಟ್ ಗೋಲ್ಡ್ ಸಿಲ್ವರ್ ಬ್ರಾನ್ಸ್ ಎಲ್ಲ ಕೊಡ್ತಾರೆ. ಬ್ರಾನ್ಸ್ ಅಂದ್ರೆ ಕಂಚು, ಕಂಚಿನ ಪದಕ ಗೆದ್ರು ಅಂತ ಕೇಳಿರ್ಬೋದು. ಸಿ ಕಾಪರ್ ಪ್ಲಸ್ ಟಿನ್, ತಾಮ್ರ ಮತ್ತು ತವರ ಸೇರಿ ನಮಗೆ ಕಂಚು ಬರ್ತತೆ. ಇಲ್ಲಿ ನೋಡ್ರಿ ಸಾಲ್ಡರ್ ಅಂದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವ್ದಾದ್ರು ಈ ಎಲೆಕ್ಟ್ರಿಕಲ್ ರಿಪೇರಿ ಮಾಡೋ ಶಾಪ್ ಹೋದ್ರೆ ಅವ್ನು ಸ್ವಲ್ಪ ಅಲ್ಲಿ ಸ್ವಲ್ಪ ಟೆಂಪರೇಚರ್ ಜಾಸ್ತಿ ಇರ್ತಕ್ಕಂಥ ಟಚ್ ಮಾಡೋ ತಕ್ಷಣ ಅಲ್ಲಿ ಹಿಡ್ಕೊಂಡು ಹಿಂಗೆ ಸಾಲ್ಡರ್ ಮಾಡ್ತಿರ್ತಾನೆ. ಸೊ ಅದು ಅಲೈ ಮಿಶ್ರಲೋಹ ಅಂತ ಕರಿತೀವಿ. ಲೆಡ್ ಮತ್ತೆ ಟಿನ್, ಸೀಸ ಮತ್ತು ತವರದಿಂದ ಸಿಗ್ತಿರ್ತಕ್ಕಂಥದ್ದು. ಬಹುತೇಕವಾಗಿ ಈ ಮೂರು ಸ್ವಲ್ಪ ಬಹು ಎಕ್ಸಾಮ್ ಓರಿಯಂಟೇಷನ್ ಬಹಳ ಇಂಪಾರ್ಟೆಂಟ್. ಸೊ ನೋಡ್ಕೊಳ್ರಿ, P C P S I ಮತ್ತೆ ಎಸ್ ಎಲ್ ಸಿ ಕೂಡ ಇಂಪಾರ್ಟೆಂಟ್. ಈಗ ಮುಂದೆ ಹೋಗ್ತೀನಿ, ಲಾಸ್ಟ್ ಒಂದು ಕಂಟೆಂಟ್ ರಾಜದ್ರವ ಅಕ್ವರೇಜಿಯಾ. ಸಿ ಅಕ್ವರೇಜಿಯಾ ಕನ್ನಡದೊಳಗಡೆ ರಾಜದ್ರವ ಅಂತ ಕರಿತೀವಿ. ನೀವು ಬಹುತೇಕವಾಗಿ ಯಾವ ಚಿನ್ನದ ವ್ಯಾಪಾರಿಗಳ ಅಂಗಡಿ ಹತ್ರ ಅಥವಾ ಬಹುತೇಕ ನೀವು ಚಿನ್ನ ಮಾರಾಟಕ್ಕೆ ಹೋದ್ರೆ ಅಲ್ಲಿ ಚಿನ್ನನ ಕ್ಲೀನ್ ಮಾಡ್ಲಿಕ್ಕೆ ಕೆಲವೊಂದು ಲಿಕ್ವಿಡ್ ಅನ್ನ ಡಿಪ್ ಮಾಡಿ ಪಾಲಿಶ್ ಮಾಡ್ತಿರ್ತಾರೆ. ಸಿ ಅಕ್ವರೇಜಿಯಾ ರಾಜದ್ರವ ಅಂತ ಕರಿತೀವಿ. ಬಹುತೇಕವಾಗಿ ಮೆಟಲ್ ಅಂಡ್ ನಾನ್ ಮೆಟಲ್ ಅಲ್ಲಿ ಲಾಸ್ಟ್ ಸ್ಲೈಡ್ಗಳು ಅಥವಾ ಲಾಸ್ಟ್ ಕ್ಲಾಸ್ ಅಲ್ಲಿ ನಾನು ಏನ್ ಹೇಳಿದ್ದಂದ್ರೆ ಮೆಟಲ್ ಸ್ಪೆಷಲಿ ಗೋಲ್ಡ್ ಯಾವತ್ತೂ ಯಾವ ಆಸಿಡ್ ಜೊತೆ ರಿಯಾಕ್ಟ್ ಮಾಡಲ್ಲ ಅಂತ ಹೇಳಿದ್ವಿ. ಸೊ ಆದ್ರೆ ಈ ಗೋಲ್ಡ್ ಕೆಲವೊಂದು ಆಸಿಡ್ಸ್ ರಿಯಾಕ್ಟ್ ಮಾಡುತ್ತೆ. ಯಾವ್ದಂದ್ರೆ ಕಾನ್ಸಂಟ್ರೇಟೆಡ್ ಎಚ್ ಸಿ ಎಲ್ ಮತ್ತೆ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್ ಅನ್ನ ತ್ರೀ ಟು ಒನ್ ರೇಷಿಯೋದಲ್ಲಿ ಮಿಕ್ಸ್ ಮಾಡಿ ಏನಾದ್ರೂ ನಾವು ಗೋಲ್ಡ್ ಮೇಲೆ ಹಾಕಿದ್ರೆ ಅದು ಬಹುತೇಕವಾಗಿ ರಿಯಾಕ್ಟ್ ಆಗುತ್ತೆ. ಅಂದ್ರೆ ನೀವು ಯಾವತ್ತಾರು ಚಿನ್ನದ ಅಂಗಡಿಗೆ ಹೋಗಿದ್ರೆ ಅಲ್ಲಿ ಅಕ್ವರೇಜಿಯಾ ಇಟ್ಕೊಂಡಿರ್ತಾರೆ, ಅಂದ್ರೆ ರಾಜದ್ರವನ್ನ ಇಟ್ಕೊಂಡಿರ್ತಾರೆ. ಆ ರಾಜದ್ರವ ಯಾವ್ದನ್ನ ಮಾಡಿರ್ತಂದ್ರೆ ಕಾನ್ಸಂಟ್ರೇಟೆಡ್ ಎಚ್ ಸಿ ಎಲ್ ಮತ್ತೆ concentrated nitric acid, concentrated hydrochloric ಆಮ್ಲ ಮತ್ತೆ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಮ್ಲ, ಪ್ರಬಲ ಹೈಡ್ರೋಕ್ಲೋರಿಕ್ ಆಮ್ಲ, ಪ್ರಬಲ ನೈಟ್ರಿಕ್ ಆಮ್ಲವನ್ನ ತ್ರೀ ಟು ಒನ್ ಅಂದ್ರೆ ಹೈಡ್ರೋಕ್ಲೋರಿಕ್ ಆಸಿಡ್ ಮೂರು ಪ್ರಮಾಣದಾಗ, ನೈಟ್ರಿಕ್ ಆಸಿಡ್ ಒಂದು ಪ್ರಮಾಣದಾಗ ಆಡ್ ಮಾಡ್ಕೊಂಡು ಒಂದು ಲಿಕ್ವಿಡ್ ತಯಾರು ಮಾಡ್ಕೊಂಡಿರ್ತಾರೆ, ಅದೇ ರಾಜದ್ರವ. ಒಂದ್ ಎರಡ್ ಸರ್ತಿ ನಾನು ಪಿ ಎಸ್ ಐ ಪೇಪರ್ ಕೂಡ ಇದನ್ನು ಅಬ್ಸರ್ವ್ ಮಾಡಿದೀನಿ. ನೈಟ್ರಿಕ್ ಆಸಿಡ್ ಮತ್ತೆ ಹೈಡ್ರೋಕ್ಲೋರಿಕ್ ಆಸಿಡ್ ಅನ್ನ ಯಾವ ಇಷ್ಟನ್ನ ಸೇರಿಸಿರ್ತಾನೆ ಅಂತ ಹೇಳ್ತಾರೆ. ನೈಟ್ರಿಕ್ ಆಸಿಡ್ ಅಂದ್ರೆ ಒನ್ is to three, ಯಾಕಂದ್ರೆ ನೈಟ್ರಿಕ್ ಆಸಿಡ್ ಒಂದ್ ಪ್ರಮಾಣದಾಗ ಇರಬೇಕು, ಹೈಡ್ರೋಕ್ಲೋರಿಕ್ ಆಸಿಡ್ ಮೂರು ಪ್ರಮಾಣದಾಗ ಇರಬೇಕು. ಹಿಂಗಿದ್ದ ಮಾತ್ರ ನಮಗೆ ರಾಜದ್ರವ ಸಿಗ್ತತೆ. ರಾಜದ್ರವ ಅಂತಂದ್ರೆ ಅರ್ಥ ಮಾಡ್ಕೋಬೇಕು, ಚಿನ್ನವನ್ನು ಕರಗಿಸುವ ಒಂದು ದ್ರವ. ಈ ದ್ರವದಲ್ಲಿ ಮಾತ್ರ ಚಿನ್ನ ಕರಗ್ತತೆ, ಇನ್ಯಾವ ಆಸಿಡ್ ನಲ್ಲೂ ಅಥವಾ ಇನ್ಯಾವ ದ್ರವದಲ್ಲೂ ಚಿನ್ನ ಕರಗಲ್ಲ. ಬಹುತೇಕವಾಗಿ ಇದು ಎಕ್ಸಾಮ್ಗೆ ಅತಿ ಮುಖ್ಯವಾದಂತ ವಿಷಯ. ಸೊ ಅರ್ಥ ಮಾಡ್ಕೋಬೇಕಾಗಿರೋದಂದ್ರೆ ನಾವು ಇಲ್ಲಿ properties of physical physical properties of metals ನೋಡಿದ್ವಿ, ಕೆಮಿಕಲ್ ಪ್ರಾಪರ್ಟೀಸ್ ಆಫ್ ಮೆಟಲ್ ನೋಡಿದ್ವಿ, N A C L formation, M G C L formation, M G C L two formation, ಮತ್ತೆ ರಿಯಾಕ್ಟಿವ್ ಸೀರೀಸು, ಅಕ್ವರೇಜಿಯಾ ಮತ್ತೆ ಅಲೈಸು, ಮಿಶ್ರಲೋಹಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ನಾನು ಮುಂದಿನ ಕ್ಲಾಸಲ್ಲಿ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ತೀನಿ. ದಯಮಾಡಿ ಯಾರಾದ್ರೂ ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡ್ಕೊಳ್ರಿ ಮತ್ತೆ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ ಅಂತ ಹೇಳ್ತೀನಿ. Thank you.